Yugadi ಅಂತಕ್ಕಂಥದ್ದು ಸಂಸ್ಕೃತದ ಎರಡು ಪದಗಳಿಂದ ನಿರ್ಮಿತವಾಗಿರ್ತಕ್ಕಂಥ ಪದವಾಗಿದೆ. ಯುಗ ಅಂದರೆ ವರ್ಷ, ಆದಿ ಅಂದರೆ ಆರಂಭ. ವರ್ಷದ ಪ್ರಾರಂಭದ ದಿನ ಅಥವಾ ವರ್ಷದ ಮೊದಲ ದಿನ ಅಂತಕ್ಕಂಥ ಅರ್ಥವನ್ನ ಕೊಡೋದನ್ನ ಇಲ್ಲಿ ಗಮನಿಸಬಹುದಾಗಿದೆ. ಹಿಂದೂಗಳು ಹೊಸ ವರ್ಷಾಚರಣೆಯನ್ನ ಯುಗಾದಿ ಹೆಸರಿನಲ್ಲಿ ಆಚರಿಸ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಅದರಲ್ಲೂ ಪ್ರಮುಖವಾಗಿ ದಕ್ಷಿಣ ಭಾರತದ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ತಮಿಳುನಾಡುಗಳಲ್ಲಿ ಈ ಯುಗಾದಿ ಹಬ್ಬವನ್ನ ಬೇರೆ ಬೇರೆ ಹೆಸರುಗಳಿಂದ ಆಚರಿಸ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಈ ಯುಗಾದಿಗೆ ಒಂದು ಪೌರಾಣಿಕ ಹಿನ್ನೆಲೆಯೂ ಕೂಡ ಇರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಸೃಷ್ಟಿಕರ್ತನಾಗಿರ್ತಕ್ಕಂತಹ ಬ್ರಹ್ಮದೇವನು ಈ ಒಂದು ಪವಿತ್ರ ದಿನದಂದು ತನ್ನೆಲ್ಲ ಬ್ರಹ್ಮ ಸೃಷ್ಟಿಯನ್ನ, ಜಗತ್ ಸೃಷ್ಟಿಯನ್ನ ಮಾಡಿದ ದಿನವೆಂದು ನಂಬಲಾಗ್ತದೆ. ಬ್ರಹ್ಮದೇವನು ಈ ದಿನದಂದು ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿಸಿದನು. ಬ್ರಹ್ಮಾಂಡವನ್ನ ಸೃಷ್ಟಿಸಿದ ಸವಿ ನೆನಪಿಗಾಗಿ ಈ ಒಂದು ಯುಗಾದಿಯನ್ನ ಆಚರಿಸಲಾಗುತ್ತದೆ ಎಂಬುದು ಹಿಂದೂಗಳ ಒಂದು ನಂಬಿಕೆಯಾಗಿದೆ. ಸಾಮಾನ್ಯವಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ಮಾರ್ಚ್ ಅಂತ್ಯ ಮತ್ತು ಏಪ್ರಿಲ್ನ ಆರಂಭದಲ್ಲಿ ಬರ್ತಕ್ಕಂಥ ಈ ದಿನವು ಹಿಂದೂಗಳಿಗೆ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿರತಕ್ಕಂಥ ದಿನವಾಗಿದೆ. ಅಷ್ಟೇ ಅಲ್ಲದೆ ಪ್ರಾಕೃತಿಕವಾಗಿಯೂ ಕೂಡ ಇಡೀ ಪ್ರಕೃತಿಯು ಹಸಿರಿನಿಂದ ಕಂಗೊಳಿಸ್ತಕ್ಕಂಥ, ನಳನಳಿಸ್ತಕ್ಕಂಥ ಕಾಲಘಟ್ಟ. ಚೈತ್ರ ಮಾಸದ ಒಂದು ಪ್ರಾಕೃತಿಕ ವಿಸ್ಮಯತೆಗೆ ಜಗತ್ತು ಮೈದೆರೆದುಕೊಂಡಂತ ಕಾಲಘಟ್ಟ ಇದಾಗಿದೆ. ವಸುಂಧರೆ ಸಂಪೂರ್ಣವಾಗಿ ಹಸುರುಗೆಯನ್ನು ಒದ್ದುಕೊಂಡು ಮೆರೆಯುತ್ತಿರುವಂತಹ ದಿನ ಇದಾಗಿದೆ. ಈ ಒಂದು ಹಬ್ಬದ ಆಚರಣೆಗಳನ್ನು ಗಮನಿಸೋದಾದ್ರೆ ಹಿಂದೂಗಳೆಲ್ಲ ಒಂದೆಡೆ ಸೇರಿ ತಮ್ಮ ಬಂಧು ಮಿತ್ರರೊಂದಿಗೆ ಸಂತಸದಿಂದ ಸಿಹಿಗಳನ್ನು ಹಂಚಿಕೊಳ್ತಕ್ಕಂಥದ್ದು, ನೃತ್ಯವನ್ನ ಮಾಡ್ತಕ್ಕಂಥದ್ದು. ಹಾಗೆ ಈ ಹಬ್ಬದ ಪ್ರಮುಖ ಆಕರ್ಷಣೆ ಅಂದರೆ ಪಂಚಾಂಗ. ಈ ದಿನದಂದು ಹಿಂದೂ ಪಂಚಾಂಗದ ಕ್ಯಾಲೆಂಡರ್ನ ಪ್ರಾರಂಭದ ದಿನವಾಗಿರುತ್ತದೆ. ಅದರೊಂದಿಗೆ ಅದನ್ನು ಪೂಜಿಸಿ ಆ ಈ ಒಂದು ಕ್ಯಾ ಪಂಚಾಂಗದ ಆಧಾರದ ಮೇಲೆ ತಮ್ಮ ದಿನನಿತ್ಯದ ಕಾರ್ಯಗಳನ್ನ, ರೂಪುರೇಷೆಗಳನ್ನ ಹಾಕಿಕೊಳ್ಳುವುದನ್ನು ಕೂಡ ಇಲ್ಲಿ ಕಾಣಬಹುದಾಗಿದೆ. ಯುಗಾದಿ ಹಬ್ಬದ ಅತ್ಯಂತ ಪ್ರಮುಖ ಆಕರ್ಷಣೆ ಮತ್ತು ವಿಶೇಷತೆ ಅಂದ್ರೆ ಅದು ಬೇವು ಬೆಲ್ಲವನ್ನ ಸವಿತಕ್ಕಂಥದ್ದು. ಇದು ನಮ್ಮ ಜೀವನದ ವಿಚಾರಗಳನ್ನ ತಿಳಿಸ್ತಕ್ಕಂತಹ ಒಂದು ಪ್ರಮುಖವಾದಂತಹ ಅಂಶವಾಗಿದೆ. ಬೇವು, ಬೇವಿನ ರುಚಿಯ ಕಹಿ, ಅದು ನಮ್ಮ ಬದುಕಿನಲ್ಲಿ ಎದುರಾಗುವಂತಹ ಕಹಿಯ ಕ್ಷಣಗಳನ್ನು ಸೂಚಿಸುತ್ತದೆ. ಜೀವನ ಸದಾ ಸಂತೋಷದಿಂದಲೇ ತುಂಬಿರಲು ಸಾಧ್ಯವಿಲ್ಲ. ಕೊಂಚ ಕಹಿಯೂ ಇರುತ್ತದೆ. ಅದನ್ನು ಸ್ವೀಕರಿಸುವ ಮನಸ್ಥಿತಿ ಇದ್ದಾಗ ಅದೇನು ಅಂತಹ ಕಷ್ಟವೆನಿಸುವುದಿಲ್ಲ ಎಂಬುದು ಇದರ ಸಂಕೇತವಾಗಿದೆ.
ಹಾಗೆ ಬೆಲ್ಲ, ಬೆಲ್ಲವು ಸಿಹಿಯಾಗಿದೆ. ಅದು ಜೀವನದ ಎಲ್ಲ ಸಂತೋಷದ ಕ್ಷಣಗಳನ್ನು ಸೂಚಿಸುತ್ತದೆ. ನಮ್ಮೆಲ್ಲರ ನಗುವಿಗೆ ಕಾರಣವಾಗುವಂತಹ ಕ್ಷಣಗಳು, ಸುಮಧುರ ಅನುಭವಗಳು ಎಲ್ಲವೂ ಕೂಡ ಈ ಬೆಲ್ಲದ ಸಂಕೇತವಾಗಿದೆ. ಮಾನವನ ಜೀವನ ಈ ಬೇವು ಬೆಲ್ಲದಂತೆ ಸಂತಸ ಮತ್ತು ದುಃಖಗಳ ಸಮ್ಮಿಳಿತವಾಗಿದೆ ಎಂಬುದನ್ನು ಯುಗದ ಮೊದಲನ ದಿನವೇ ನಮಗೆ ತಿಳಿಸಿಕೊಡ್ತಕ್ಕಂತಹ ವಿಶೇಷ ಹಬ್ಬ ಈ ಯುಗಾದಿಯಾಗಿದೆ. ಯುಗಾದಿಯ ಮತ್ತೊಂದು ವಿಶೇಷತೆ ಅಂದರೆ ರಂಗು ರಂಗಿನ ರಂಗವಲ್ಲಿಗಳನ್ನು ಮನೆಯ ಅಂಗಳದಲ್ಲಿ ಸ್ತ್ರೀಯರು ಬಿಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಬಂಧು ಬಾಂಧವರೊಂದಿಗೆ ತಮ್ಮ ಉಡುಗೊರೆಗಳ ವಿನಿಮಯವನ್ನು ಮಾಡಿಕೊಳ್ಳುವುದನ್ನು ಕೂಡ ಈ ಯುಗಾದಿ ಹಬ್ಬದಲ್ಲಿ ಕಾಣಬಹುದು. ಹಾಗೆ ದಾನವನ್ನು ಮಾಡ್ತಕ್ಕಂಥದ್ದು ಕೂಡ ಈ ಯುಗಾದಿ ಹಬ್ಬದ ಅತ್ಯಂತ ವಿಶೇಷತೆಯಾಗಿದೆ. ಇದರ ಜೊತೆಯೊಳಗೆ ಎಣ್ಣೆ ಸ್ನಾನವನ್ನು ಮಾಡ್ತಕ್ಕಂಥದ್ದು ಯುಗಾದಿ ಹಬ್ಬದ ಮತ್ತೊಂದು ವಿಶೇಷತೆಯಾಗಿರ್ತಕ್ಕಂಥದ್ದನ್ನು ಕಾಣಬಹುದಾಗಿದೆ. ಈ ತೆರನಾಗಿ ಯುಗಾದಿ ಹಬ್ಬವು ಸಾಂಪ್ರದಾಯಿಕ, ಐತಿಹಾಸಿಕ, ಪೌರಾಣಿಕ ಹಿನ್ನೆಲೆಗಳೊಂದಿಗೆ ಒಂದು ವಿಶೇಷ ಹಬ್ಬವಾಗಿ ಹಿಂದೂಗಳಲ್ಲಿ ಗೋಚರಿಸುವುದನ್ನು ಕಾಣಬಹುದಾಗಿದೆ. ಹಿಂದೂಗಳ ಹೊಸ ಯುಗದ ಆರಂಭ ಈ ಯುಗಾದಿಯಾಗಿದೆ.